Hello hi friends welcome back to my channel Jenushree ಇವತ್ತಿನ ವಿಡಿಯೋ ಬಂದು ಕೇವಲ ಒಂದು ಗ್ರಾಮಿಂದನೂ ಇರುವಂಥ ಸಿಂಪಲ್ ಡಿಸೈನ್ ಲೇಟೆಸ್ಟ್ ಕಲೆಕ್ಷನ್ಸ್ಗಳು ನೋಡಿ friends Lakshmi design earrings collections ಎಷ್ಟು ಬ್ಯೂಟಿಫುಲ್ ಆಗಿದೆ ವೇರ್ ಮಾಡಿದ್ರೆ ಕಿವಿ ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಎಲ್ಲ ಫಂಕ್ಷನ್ಸ್ಗೂ ಡೈಲಿ ಯೂಸ್ ಮಾಡ್ಬೋದು ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕ್ ಗೋಲ್ಡಲ್ಲಿದೆ ಲೈಟ್ ವೆಯ್ಟ್ ಕೂಡ ಇದೆ ವೆಯ್ಟ್ ನೋಡಿ ತ್ರೀ ಪಾಯಿಂಟ್ ಸೆವೆನ್ ಗ್ರಾಮ್ಗೆ ಸಿಗುತ್ತೆ ನೆಕ್ಸ್ಟ್ ನೋಡಿ ಮತ್ತೊಂದು beautiful simple design stud green and red and white ಸ್ಟೋನ್ಗಳು ಕೂಡ ಇದೆ ನೋಡಿ ಡೈಲಿ ಯೂಸ್ ಆಫೀಸ್ ಯೂಸ್ಗೆಲ್ಲ ಚೆನ್ನಾಗಿದೆ ಲೈಟ್ ವೆಯ್ಟ್ ಕೂಡ ಇದೆ ನೋಡಿ ವೆಯ್ಟ್ ನೋಡಿ ಕೇವಲ ಒನ್ ಪಾಯಿಂಟ್ ಏಯ್ಟ್ ಗ್ರಾಮ್ಗೆ ಸಿಗುತ್ತೆ ನೆಕ್ಸ್ಟ್ ನೋಡಿ ಮತ್ತೊಂದು grand beautiful flower design stud ಹಾಗೆ ಗ್ರೀನ್ ರೆಡ್ ಸ್ಟೋನ್ಗಳು ಕೂಡ ಇವೆ ನೋಡಿ ಕಿವಿ ತುಂಬ ಅಗಲವಾಗಿ ಗ್ರ್ಯಾಂಡ್ ಕಾಣುತ್ತೆ ವೆಯ್ಟ್ ನೋಡಿ ಕೇವಲ ಸಿಕ್ಸ್ ಗ್ರಾಮಲ್ಲಿ ಸಿಗುತ್ತೆ ನೆಕ್ಸ್ಟ್ ನೋಡಿ ಮತ್ತೊಂದು four pair nine one six hallmark ಗೋಲ್ಡಲ್ಲಿರುವಂಥ simple wear stud black and pink blue colour ಸ್ಟೋನ್ಗಳು daily ಯೂಸ್ಗೆಲ್ಲ ಚೆನ್ನಾಗಿದೆ ಲೈಟ್ ವೆಯ್ಟ್ ಕೂಡ ಇದೆ ನೋಡಿ ಕೇವಲ ಒನ್ ಪಾಯಿಂಟ್ ಏಯ್ಟ್ ಗ್ರಾಮ್ಗೆ ಸಿಗುತ್ತೆ ನೆಕ್ಸ್ಟ್ ನೋಡಿ ಮತ್ತೊಂದು ಬ್ಯೂಟಿಫುಲ್ ಕಿವಿ ತುಂಬ ಅಗಲವಾಗಿ ಕಾಣೋ ಸ್ಟಡ್ ಫ್ಲವರ್ ಡಿಸೈನ್ ಇದೆ ನೋಡಿ ಅಟ್ರಾಕ್ಟಿವ್ ಕೂಡ ಇದೆ ವೇರ್ ಮಾಡಿದ್ರೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ ವೆಯ್ಟ್ ಕೂಡ ಲೈಟ್ ವೆಯ್ಟ್ ಕೂಡ ಇದೆ ವೆಯ್ಟ್ ನೋಡಿ ಕೇವಲ ತ್ರೀ ಪಾಯಿಂಟ್ ಸಿಕ್ಸ್ ಗ್ರಾಮ್ಗೆ ಸಿಗುತ್ತೆ ನೆಕ್ಸ್ಟ್ ನೋಡಿ ಮತ್ತೆರಡು pair flower design stud red and green ಸ್ಟೋನಲ್ಲಿ ಸ್ಟೋನಲ್ಲಿದೆ nine one six hallmark gold daily use office ಯೂಸ್ಗೆಲ್ಲ ಚೆನ್ನಾಗಿದೆ ಲೈಟ್ ವೆಯ್ಟಲ್ಲೂ ಕೂಡ ಇದೆ ನೋಡಿ ವೆಯ್ಟ್ ನೋಡಿ ಕೇವಲ ನಿಮಗೆ ಟೂ ಪಾಯಿಂಟ್ ಫೈವ್ ಗ್ರಾಮ್ಗೆ ಸಿಗುತ್ತೆ ನೆಕ್ಸ್ಟ್ ನೋಡಿ ಮತ್ತೊಂದು ಫ್ಲವರ್ ಡಿಸೈನ್ ಸ್ಟಡ್ ಮಧ್ಯೆ ಒಂದು ರೆಡ್ ಸ್ಟೋನ್ ಇದೆ ವೇರ್ ಮಾಡಿದ್ರೆ ಕಿವಿ ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಫಂಕ್ಷನ್ಸ್ ಡೈಲಿ ಯೂಸ್ ಕೂಡ ಮಾಡ್ಬೋದು ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕ್ ಗೋಲ್ಡಲ್ಲಿ ಗೋಲ್ಡ್ ಲೈಟ್ ವೆಯ್ಟ್ ಕೂಡ ಇದೆ ವೆಯ್ಟ್ ನೋಡಿ ಕೇವಲ ನಿಮಗೆ ಟೂ ಪಾಯಿಂಟ್ ಫೈವ್ ಗ್ರಾಮ್ಗೆ ಸಿಗುತ್ತೆ ಮತ್ತೊಂದು ಸ್ಟಡ್ ಈಗ ನೋಡಿದ್ರಲ್ಲ ಸೇಮ್ ಡಿಸೈನ್ ಸ್ಟಡ್ ಆದರೆ ಮಧ್ಯೆ ವೈಟ್ ಪರ್ಲ್ ಇದೆ ನೋಡಿ ವೆಯ್ಟ್ ಕೂಡ ಡಿಫ್ರೆಂಟ್ ಇದೆ ತ್ರೀ ಪಾಯಿಂಟ್ ಫೈವ್ ಗ್ರಾಮ್ಗೆ ಸಿಗುತ್ತೆ ನೆಕ್ಸ್ಟ್ ನೋಡಿ ಮತ್ತೆರಡು ಪ ವೈಟ್ ಪರ್ಲ್ ಟ್ರೆಡಿಷನಲ್ ಸ್ಮಾಲ್ ಜುಮ್ಕಾಸ್ಗಳು ಗ್ರೀನ್ ಆ್ಯಂಡ್ ರೆಡ್ ಸ್ಟೋನ್ಗಳನ್ನ ಯೂಸ್ ಮಾಡಿ ಮಾಡಿ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕ್ ಗೋಲ್ಡಲ್ಲಿದೆ ಫಂಕ್ಷನ್ಸ್ ಡೈಲಿ ಯೂಸ್ಗೆಲ್ಲ ಚೆನ್ನಾಗಿದೆ ಲೈಟ್ ವೆಯ್ಟ್ ಕೂಡ ಇದೆ ನೋಡಿ ವೆಯ್ಟ್ ನೋಡಿ ಕೇವಲ ನಿಮಗೆ ತ್ರೀ ಪಾಯಿಂಟ್ ಒನ್ ಗ್ರಾಮಿಂದ ತ್ರೀ ಪಾಯಿಂಟ್ ತ್ರೀವರೆಗೂ ಸಿಗುತ್ತೆ ನೆಕ್ಸ್ಟ್ ನೋಡಿ ಮತ್ತೊಂದು ಸಿಂಪಲ್ ಡಿಸೈನ್ ಪೀಕಾಕ್ ಇರುವಂಥ ಸ್ಟಡ್ ಎಷ್ಟು ಸಿಂಪಲ್ ಬ್ಯೂಟಿಫುಲ್ ಲುಕ್ ಕೊಡ್ತಿದೆ nine one six hallmark gold light weight ಇದೆ ವೆಯ್ಟ್ ನೋಡಿ ಕೇವಲ ನಿಮಗೆ ಒನ್ ಪಾಯಿಂಟ್ ನೈನ್ ಗ್ರಾಮ್ಗೆ ಸಿಗುತ್ತೆ ನೆಕ್ಸ್ಟ್ ನೋಡಿ ಮತ್ತೊಂದು small beautiful stud nine one six hallmark gold ಮಧ್ಯೆ ಒಂದು ವೈಟ್ ಸ್ಟೋನ್ ಸ್ಟೋನ್ ಇದೆ ಡೈಲಿ ಯೂಸ್ ಆಫೀಸ್ ಯೂಸ್ಗೆಲ್ಲ ಚೆನ್ನಾಗಿದೆ ಲೈಟ್ ವೆಯ್ಟ್ ಕೂಡ ಇದೆ ವೆಯ್ಟ್ ನೋಡಿ ಕೇವಲ ಒನ್ ಪಾಯಿಂಟ್ ಒನ್ ಗ್ರಾಮ್ಗೆ ಸಿಗುತ್ತೆ ನೆಕ್ಸ್ಟ್ ನೋಡಿ ಮತ್ತೊಂದು ಬ್ಯೂಟಿಫುಲ್ ಡೈಲಿ ಯೂಸ್ ಸ್ಟಡ್ ಎಷ್ಟು ಸಿಂಪಲ್ ಇದೆ ನೋಡಿ ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕ್ ಗೋಲ್ಡಲ್ಲಿದೆ ಡೈಲಿ ಯೂಸ್ ಆಫೀಸ್ ಯೂಸ್ ಮಾಡ್ಬೋದು ಲೈಟ್ ವೆಯ್ಟ್ ಇದೆ ವೆಯ್ಟ್ ನೋಡಿ ಕೇವಲ ಟೂ ಪಾಯಿಂಟ್ ಫೈವ್ ಗ್ರಾಮ್ಗೆ ಸಿಗುತ್ತೆ ನೆಕ್ಸ್ಟ್ ನೋಡಿ ಮತ್ತೊಂದು beautiful design stud red and green stone ಕೂಡ ಇದೆ ನೋಡಿ ಡೈಲಿ ಯೂಸ್ ಫಂಕ್ಷನ್ ಯೂಸ್ಗೆಲ್ಲ ಮಾಡ್ಬೋದು ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕ್ ಗೋಲ್ಡಲ್ಲಿದೆ ವೆಯ್ಟ್ ನೋಡಿ ಕೇವಲ ತ್ರೀ ಪಾಯಿಂಟ್ ಟೂ ಗ್ರಾಮ್ಗೆ ನಿಮಗೆ ಸಿಗುತ್ತೆ ನೆಕ್ಸ್ಟ್ ನೋಡಿ ಮತ್ತೊಂದು ಹಾರ್ಟ್ ಶೇಪಲ್ಲಿರೋ ಸ್ಟಡ್ ಎಷ್ಟು ಸಿಂಪಲ್ ಬ್ಯೂಟಿಫುಲ್ ಇದೆ nine one six hallmark gold daily use office use ಕೂಡ ಮಾಡ್ಬೋದು ವೆಯ್ಟ್ ನೋಡಿ ಕೇವಲ ನಿಮಗೆ three point two point three ಗ್ರಾಮ್ಗೆ ಸಿಗುತ್ತೆ ನೆಕ್ಸ್ಟ್ ನೋಡಿ ಮತ್ತೊಂದು beautiful simple heart shape stud pink and white stone ಕೂಡ ಇದೆ ನೋಡಿ nine one six hallmark gold daily use office use ಕೂಡ ಮಾಡ್ಬೋದು ಲೈಟ್ ವೆಯ್ಟಲ್ಲಿದೆ ವೆಯ್ಟ್ ನೋಡಿ ಕೇವಲ ನಿಮಗೆ ಟೂ ಗ್ರಾಮ್ಗೆ ಸಿಗುತ್ತೆ ನೆಕ್ಸ್ಟ್ ನೋಡಿ ಮತ್ತೊಂದು ಬ್ಯೂಟಿಫುಲ್ ಕಿವಿ ತುಂಬ ಅಗಲವಾಗಿ ಕಾಣೋ ಫ್ಲವರ್ ಡಿಸೈನ್ ಸ್ಟಡ್ ಮಧ್ಯೆ ಒಂದು ವೈಟ್ ಪರ್ಲ್ ಇದೆ ನೋಡಿ ಡೈಲಿ ಯೂಸ್ ಫಂಕ್ಷನ್ ಯೂಸ್ ಕೂಡ ಮಾಡ್ಬೋದು ಲೈಟ್ ವೆಯ್ಟ್ ಕೂಡ ಇದೆ ನೋಡಿ ಕೇವಲ ನಿಮಗೆ ತ್ರೀ ಪಾಯಿಂಟ್ ಫೋರ್ ಗ್ರಾಮ್ಗೆ ಸಿಗುತ್ತೆ ನೋಡಿ ಮತ್ತೊಂದು beautiful stud red and green stone ಕೂಡ ಇದೆ ನೋಡಿ ಎಷ್ಟು ಸಿಂಪಲ್ ಇದೆ ಡೈಲಿ ಯೂಸ್ ಫಂಕ್ಷನ್ ಯೂಸ್ಗೆಲ್ಲ ಮಾಡ್ಬೋದು ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕ್ ಗೋಲ್ಡಲ್ಲಿದೆ ಲೈಟ್ ವೆಯ್ಟ್ ಕೂಡ ಇದೆ ನೋಡಿ ಕೇವಲ ಟೂ ಪಾಯಿಂಟ್ ಸಿಕ್ಸ್ ಗ್ರಾಮ್ಗೆ ಸಿಗುತ್ತೆ ನೆಕ್ಸ್ಟ್ ನೋಡಿ ಮತ್ತೊಂದು ಬ್ಯೂಟಿಫುಲ್ ಫ್ಲವರ್ ಡಿಸೈನ್ ಸ್ಟಡ್ ಮಧ್ಯೆ ಒಂದು ಗ್ರೀನ್ ಸ್ಟೋನ್ ಇದೆ ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕ್ ಗೋಲ್ಡಲ್ಲಿದೆ ವೇರ್ ಮಾಡಿದ್ರೆ ಕಿವಿ ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಫಂಕ್ಷನ್ ಯೂಸ್ ಡೈಲಿ ಯೂಸ್ ಎಲ್ಲ ಮಾಡ್ಬೋದು ಲೈಟ್ ವೆಯ್ಟ್ ಕೂಡ ಇದೆ ಬ್ಯೂಟಿಫುಲ್ ಆಗಿರುವಂಥ ಇಯರಿಂಗ್ಸ್ಗಳು white stone green and red stone ಹಾಗೆ ಪ್ಲೈನಲ್ಲಿರುವಂಥ ಸ್ಟಡ್ಗಳು ನೋಡ್ತಿದ್ದೀರಲ್ಲ ವೇರ್ ಮಾಡಿದ್ರೆ ತುಂಬಾ ಬ್ಯೂಟಿಫುಲ್ ಲುಕ್ ಕೊಡುತ್ತೆ ಗ್ರ್ಯಾಂಡ್ ಕಾಣುತ್ತೆ ವೇಟಲ್ಲೂ ಕೂಡ ಇದೆ nine one six hallmark gold ಇವೆಲ್ಲ ನಿಮಗೆ ಕೇವಲ ಟೂ ಪಾಯಿಂಟ್ ಫೋರ್ ಗ್ರಾಮಿಂದ ಟೂ ಪಾಯಿಂಟ್ ಏಯ್ಟ್ವರೆಗೂ ನಿಮಗೆ ಸಿಗುತ್ತೆ ಫಂಕ್ಷನ್ಸ್ ಡೈಲಿ ಯೂಸ್ ಕೂಡ ಮಾಡ್ಬೋದು ನೆಕ್ಸ್ಟ್ ನೋಡಿ ಮತ್ತೊಂದು ಫ್ಲವರ್ ಡಿಸೈನ್ ಸ್ಟಡ್ ಮಧ್ಯೆ ಒಂದು ಗ್ರೀನ್ ಸ್ಟೋನ್ ಇದೆ ಸಿಂಪಲ್ ಕೂಡ ಇದೆ ಡೈಲಿ ಯೂಸ್ ಮಾಡ್ಬೋದು ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕ್ ಗೋಲ್ಡಲ್ಲಿದೆ ಲೈಟ್ ವೆಯ್ಟ್ ಕೂಡ ಇದೆ ವೆಯ್ಟ್ ನೋಡಿ ಕೇವಲ ಟೂ ಪಾಯಿಂಟ್ ನೈನ್ ಗ್ರಾಮ್ಗೆ ಸಿಗುತ್ತೆ ನೆಕ್ಸ್ಟ್ ನೋಡಿ ಮತ್ತೊಂದು beautiful flower flower design stud ಇದೇ ಒಂದು ರೆಡ್ ಸ್ಟೋನ್ ಇದೆ ನೋಡಿ nine one six hallmark gold simple daily ಯೂಸ್ಗೆಲ್ಲ ಚೆನ್ನಾಗಿದೆ ಲೈಟ್ ವೆಯ್ಟ್ ಕೂಡ ಇದೆ ನೋಡಿ ವೆಯ್ಟ್ ನೋಡಿ ಕೇವಲ ಟೂ ಪಾಯಿಂಟ್ ಫೋರ್ ಗ್ರಾಮ್ಗೆ ಸಿಗುತ್ತೆ ನೆಕ್ಸ್ಟ್ ನೋಡಿ ಮತ್ತೊಂದು beautiful latest design stud white stone ಇದೆ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ daily office use function use ಕೂಡ ಮಾಡ್ಬೋದು ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕಲ್ಲಿದೆ ವೆಯ್ಟ್ ನೋಡಿ ಫೋರ್ ಗ್ರಾಮ್ಗೆ ನಿಮಗೆ ಸಿಗುತ್ತೆ ನೆಕ್ಸ್ಟ್ ಇದು ನೋಡಿ ಫ್ಯಾನ್ಸಿ ಡಿಸೈನ್ ಚಾಂದ್ಬಾಲಿ ಇಯರಿಂಗ್ಸ್ ಎಷ್ಟು ಗ್ರ್ಯಾಂಡ್ ಕಾಣ್ತಿದೆ ಎಲ್ಲ ಫಂಕ್ಷನ್ಸ್ಗೂ ಯೂಸ್ ಮಾಡ್ಬೋದು ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕ್ ಗೋಲ್ಡಲ್ಲಿದೆ ತುಂಬಾ ಲೈಟ್ ವೆಯ್ಟ್ ಕೂಡ ಇದೆ ವೆಯ್ಟ್ ನೋಡಿ ಕೇವಲ ನಿಮಗೆ ತ್ರೀ ಗ್ರಾಮ್ಗೆ ಸಿಗುತ್ತೆ ನೆಕ್ಸ್ಟ್ ನೋಡಿ, ಮತ್ತೊಂದು ಬುಟ್ಟ ಡಿಸೈನ್ ಸ್ಟಡ್, ಮಧ್ಯೆ ಪೀಕಾಕ್ ಇದೆ ನೋಡಿ. ಕಿವಿ ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ. Nine one six hallmark gold. ಎಲ್ಲ ಫಂಕ್ಷನ್ಸ್ಗೂ ಯೂಸ್ ಮಾಡ್ಬೋದು. ಲೈಟ್ ವೆಯ್ಟ್ ಕೂಡ ಇದೆ ನೋಡಿ. ವೆಯ್ಟ್ ನೋಡಿ, ಕೇವಲ ಫೋರ್ ಪಾಯಿಂಟ್ ಟೂ ಗ್ರಾಮ್ಗೆ ನಿಮಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು simple wear peacock design stud. ಎಷ್ಟು ಬ್ಯೂಟಿಫುಲ್ ಇದೆ. Nine one six hallmark gold. Daily office use ಕೂಡ ಮಾಡ್ಬೋದು. ಲೈಟ್ ವೆಯ್ಟಲ್ಲಿದೆ. ವೆಯ್ಟ್ ನೋಡಿ, ಕೇವಲ ತ್ರೀ ಪಾಯಿಂಟ್ ತ್ರೀ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು fancy design stud, green, red, white stone ಇದೆ ನೋಡಿ. ನೋಡೋದಕ್ಕೂ ಗ್ರ್ಯಾಂಡ್ ಕಾಣ್ತಿದೆ. ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕ್ ಗೋಲ್ಡಲ್ಲಿದೆ. ಲೈಟ್ ವೆಯ್ಟ್ ಕೂಡ ಇದೆ ನೋಡಿ. ವೆಯ್ಟ್ ನೋಡಿ, ಕೇವಲ ನಿಮಗೆ ತ್ರೀ ಪಾಯಿಂಟ್ ನೈನ್ ಗ್ರಾಮ್ಗೆ ಸಿಗುತ್ತೆ. ಎಲ್ಲ ಫಂಕ್ಷನ್ಸ್ಗೂ ಗೋಲ್ಡ್ ವೇರ್ ಮಾಡ್ಬೋದು. ನೋಡಿ, ಮತ್ತೊಂದು grand beautiful red stone stud, ಹಾಗೆ ಮಧ್ಯೆ ಸ್ಮಾಲ್ ಫೈವ್ ಪರ್ಲ್ಗಳಿವೆ ನೋಡಿ. ಎಷ್ಟು ಅಗಲವಾಗಿ ಗ್ರ್ಯಾಂಡ್ ಲುಕ್ ಕೊಡ್ತಿದೆ. ಲೈಟ್ ವೆಯ್ಟ್ ಕೂಡ ಇದೆ. ಎಲ್ಲ ಫಂಕ್ಷನ್ಸ್ಗೂ ವೇರ್ ಮಾಡ್ಬೋದು. ವೆಯ್ಟ್ ಬಂದು ನಿಮ್ಗೆ ಸಿಕ್ಸ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಡಿಸೈನ್ ಸ್ಟಡ್. ಕೆಳಗೆ ವೈಟ್ ಪರ್ಲ್ಗಳಿವೆ ನೋಡಿ, ಎಷ್ಟು ಅಟ್ರಾಕ್ಟಿವ್ ಕಾಣ್ತಿದೆ. ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕ್ ಗೋಲ್ಡಲ್ಲಿದೆ. ಎಲ್ಲ ಫಂಕ್ಷನ್ಸ್ಗೂ ವೇರ್ ಮಾಡ್ಬೋದು. ಲೈಟ್ ವೆಯ್ಟ್ ಕೂಡ ಇದೆ ನೋಡಿ. ವೆಯ್ಟ್ ಬಂದು ಕೇವಲ ನಿಮಗೆ ತ್ರೀ ಪಾಯಿಂಟ್ ಸೆವೆನ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಹಾಫ್ ಜುಮ್ಕಾಸ್ ಡಿಸೈನ್, ಲಕ್ಷ್ಮಿ ಡಿಸೈನ್ ಇರುವಂಥದ್ದು. ಎಲ್ಲ ಫಂಕ್ಷನ್ಸ್ಗೂ ವೇರ್ ಮಾಡ್ಬೋದು. ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕ್ ಗೋಲ್ಡಲ್ಲಿದೆ. ಲೈಟ್ ವೆಯ್ಟ್ ಕೂಡ ಇದೆ ನೋಡಿ. ಕೇವಲ ತ್ರೀ ಪಾಯಿಂಟ್ ಫೋರ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಇಯರಿಂಗ್ಸ್. ನೋಡ್ತಿದ್ರಲ್ಲ, ಎಷ್ಟು ಗ್ರ್ಯಾಂಡ್ ಕಾಣ್ತಿದೆ. ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕ್ ಗೋಲ್ಡಲ್ಲಿದೆ. ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ನೋಡಿ, ಕೇವಲ ನಿಮಗೆ ಟೂ ಪಾಯಿಂಟ್ ನೈನ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಬ್ಲ್ಯಾಕ್ ಫಿನಿಶಿಂಗಲ್ಲಿರೋ, ಎರಡು ಕಡೆ ಪೀಕಾಕ್ ಡಿಸೈನಲ್ಲಿರೋ beautiful stud, nine one six hallmark gold. ಎಷ್ಟು ಗ್ರ್ಯಾಂಡ್ ಕಾಣ್ತಿದೆ ನೋಡಿ. ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ನೋಡಿ, ಕೇವಲ ಟೂ ಪಾಯಿಂಟ್ ನೈನ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಇಯರಿಂಗ್ಸ್ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ನೋಡಿ, ಎಷ್ಟು ಚೆನ್ನಾಗಿದೆ ಡಿಸೈನ್. ಹಾಗೆ ಗ್ರೀನ್ ಆ್ಯಂಡ್ ಪಿಂಕ್ ಸ್ಟೋನ್ ಕೂಡ ಇದೆ. ನೋಡ್ತಿದ್ದೀರಲ್ಲ, ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕ್ ಗೋಲ್ಡಲ್ಲಿದೆ. ಎಲ್ಲ ಫಂಕ್ಷನ್ಸ್ ಕೂಡ ಇಲ್ಲಿ ಯೂಸ್ ಕೂಡ ಮಾಡ್ಬೋದು. ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ನೋಡಿ, ಕೇವಲ ನಿಮಗೆ ತ್ರೀ ಪಾಯಿಂಟ್ ಒನ್ ಗ್ರಾಮ್ಗೆ ಸಿಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಕಡಿಮೆ ಗ್ರಾಮಲ್ಲಿ ಸಿಗುವಂಥ ಸಿಂಪಲ್ ಡೈಲಿ ವೇರ್ ಸ್ಟಡ್ ಹಾಗೆ ಗ್ರ್ಯಾಂಡ್ ಲುಕ್ ಕಲೆಕ್ಷನ್ಸ್ಗಳು. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching video.